ಸ್ವಾಮಿಗಳ ಪಾವನ ಚರಣಗಳಿಗೆ ಅನಂತ ಪ್ರಣಾಮಗಳನ್ನು ಸಮರ್ಪಿಸಿ, ಕ್ಷೇತ್ರದ ಸಮಸ್ತ ದೇವತೆಗಳಿಗೂ ವಂದಿಸಿ, ಶಿವಸ್ವರೂಪಿಗಳೇ ನಿಮ್ಮೆಲ್ಲರಿಗೂ ಶರಣು ಶರಣಾರ್ಥಿ. ಮಹಾನುಭಾವರು, ಕೃಪಾಳುಗಳು, ಕರುಣಾಗಳು, ತಾಯಿ ತಂದೆಗಿಂತಲೂ ಕೂಡ ಶ್ರೇಷ್ಠರು ಅಂತ ಶಾಸ್ತ್ರಗಳಲ್ಲಿ ಹೇಳ್ತಾರೆ. ಪರಮಾತ್ಮನಿಗೂ ಗುರುದೇವರಿಗೂ ಸಮಾನತೆಯನ್ನು ಹೇಳಿ ಜನ್ಮ ಕೊಟ್ಟ ತಾಯಿ ತಂದೆಗಳಿಗಿಂತಲೂ ಅವರು ಶ್ರೇಷ್ಠ ಅಂತ ಹೇಳಿದ್ದಾರೆ. ಜಗತ್ತಿನಲ್ಲಿ ತಾಯಿ ತಾಯಿನೇ, ತಂದೆ ತಂದೆನೇ. ತಂದೆ ತಾಯಿ ಆಗೋದಿಲ್ಲ, ತಾಯಿ ತಂದೆ ಆಗೋದಿಲ್ಲ. ಪರಂತು ದೇವರು, ಗುರು, ತಾಯಿ ತಂದೆ ಎರಡು ಆಗ್ತಾರೆ. ಅದಕ್ಕೆ ತ್ವಮೇವ ಮಾತಾ ಚ ಪಿತಾ ತ್ವಮೇವ ತ್ವಮೇವ ಬಂಧುಶ್ಚ ಸಖಾ ತ್ವಮೇವ ತ್ವಮೇವ ವಿದ್ಯಾ ದ್ರವಿಣಂ ತ್ವಮೇವ ತ್ವಮೇವ ಸರ್ವಂ ಮಮ ದೇವ ದೇವ. ಪರಮಾತ್ಮನ ಭಕ್ತರಾಗಿರ್ತಕ್ಕಂಥವರು ಪರಮಾತ್ಮನೇ ತಂದೆ ತಾಯಿ ಅಂತ ನಂಬ್ತಾರೆ ವಿನಃ ಈ ಮರ್ತ್ಯ ದೇಹವನ್ನು ಕೊಟ್ಟಿರ್ತಕ್ಕಂತಹ ತಾಯಿ ತಂದೆ ಇವರು ನಿಮಿತ್ತ ಮಾತ್ರ. ಹಡ್ದವ್ರು ಬೇರೆ ಇರ್ತಾರೆ, ದತ್ತಕ್ಕೆ ತೊಗೊತಾರೆ ನೋಡಿ, ದತ್ತಕ್ಕೆ ತೊಗೊಂಡವರು ಕೂಡ ಅವ್ವ ಅಪ್ಪ ಆಕಾರ ಅಲ್ಲ, ಅವರು ಅವ್ವ ಅಪ್ಪ ಆಕಾರ. ಆದರೆ ಖರೆ ಅವ್ವ ಅಪ್ಪ ಜನ್ಮ ಕೊಟ್ಟವರು. ಹಾಗೆ ನಮಗೇನು ಹಡದಾರಲ್ಲ ಇವರು, ಇವರು ಹಡ್ದವರು ದತ್ತಕ್ಕೆ ತೊಗೊಂಡವ್ರು ಇವರು. ಖರೆ ನಮ್ಮ ಅವ್ವ ಅಪ್ಪ ಅಂದ್ರೆ ಪರಮಾತ್ಮ. ಅದಕ್ಕೇ ಮಹಾತ್ಮರು ತ್ವಮೇವ ಮಾತಾ ಪಿತಾ ತ್ವಮೇವ ತ್ವಮೇವ ಬಂಧುಶ್ಚ ಸಖಾ ತ್ವಮೇವ ತ್ವಮೇವ ಸರ್ವಂ ಮಮ ದೇವ ದೇವ. ಅವ್ವ ಅವ್ವ ಅಕ್ಕಳ ಅಪ್ಪ ಹಂಗಿಲ್ಲ, ಅಪ್ಪ ಅಪ್ಪ ಅಕ್ಕನ ಅವ್ವ ಹಂಗಿಲ್ಲ. ಆದರೆ ಪರಮಾತ್ಮ ಎಲ್ಲನೂ ಅದನ್ರಿ. ತಂದೆ ಹೆಂಗೆ ನಮ್ಮನ್ನು ಕಾಪಾಡ್ತಾನೆ, ತಾಯಿ ಹೆಂಗೆ ನಮ್ಮನಿಗೆ ಬುದ್ಧಿ ಕಲಿಸ್ತಾರೆ, ಗುರುವಿನಂಗೆ ನಮಗೆ ದಾರಿ ತೋರಿಸ್ತಾರೆ. ಪರಮಾತ್ಮ ಎಲ್ಲವೂ ಕೂಡ ಅದಾನ, ಸದ್ಗುರು ಎಲ್ಲನೂ ಅದಾನ. ಅದಕ್ಕೆ ಗುರು ತಂದೆ, ಗುರು ತಾಯಿ, ಗುರು ಬಂಧು, ಗುರು ಬಳಗ. ಜಗತ್ತಿನೊಳಗೆ ಯಾವ ಬಳಗರೂ ಇಲ್ಲ. ಸಿದ್ಧಾರೂಢ ಚರಿತ್ರೆಯಲ್ಲಿ ನೋಡ್ತೀರಿ, ಕೆರೆ ದಂಡಿ ಮೇಲೆ ಹಾವ ಕೂಸಿಗಿ ಸುತ್ತ ಹಾಕಿದ್ರೆ ಯಾರು ಹೋದ್ರಿ? ಅಪ್ಪಲ್ಲೇ ನಿಂತಾನ, ಅವ್ವ ಅಲ್ಲೇ ಅದಾಳ. ಅವ್ವ ಅಂತಾಳೆ, ಹೋರಿ ಹೋರಿ ನೀವು ಹೋರಿ ಅಂತಾಳೆ. ಆಕೆ ಹೋಗಂಗಿಲ್ಲ, ಆಕೆ ಹೋರಿ ಹೋರಿ ಹೋಗ್ರಿ.
ಅವನು ಬಹಳ ಬಹದ್ದೂರಿದ್ದ. ಅವ ಹೋಗ್ತಾನೆ, ಕಲ್ಲು ತೊಗೊಂಡು ಒಗಿತಾನೆ, ಮಾಡ್ತಾನೆ. ಆಕೆ ಹುಡುಗ ಕಡಿತಾಳೆ, ಸಾಯ್ತಾಳೆ. ಅವ ಹೊಡಿಬೇಕ್ಯಾಕ ಹಿಡಿಬೇಕ್ಯಾಕ ಇದೇ ಅಂತ ನಾವೇನ ಹೋಗಿ ಬಿಡಿಸಂಗಿಲ್ಲ. ಬಂದು ಬಿಡಿಸಿದವ್ರು ಯಾರು? ಸದ್ಗುರು ಸಿದ್ಧಾರೂಢ ಸ್ವಾಮಿಗಳು. ಖರೆ ತಂದೆ ತಾಯಿ ಗುರು, ಖರೆ ತಂದೆ ತಾಯಿ ಪರಮಾತ್ಮ. ಇವು ನಿಮಿತ್ತ ಆದವ. ನಿಮಿತ್ತ ಅಂತಾರಲ್ಲ, ನಿಮಿತ್ತ ಅಂದ್ರೆ ಕಾರಣ. ನಮ್ಮ ಗೌರ್ಮೆಂಟ್ ರೊಕ್ಕ ಇವರೇ ಸೂಟರಿ, ಇವ ಕೊಟ್ಟಿಲ್ಲ ರೊಕ್ಕ ಇಸ್ಕೂಟೇನ ಅಷ್ಟೇ. ಇಸ್ಕೂಟೇನೆ ಇವ ಇವ ಕೊಟ್ಟಾನೆ, ಅಲ್ಲಿ ಇಸ್ಕೂಡ್ತಾನೆ ಗೌರ್ಮೆಂಟ್ದಾಗ ಆಯ್ಸಿ. ಹಾಗೇನಪ್ಪ ಅಂದ್ರೆ ನಾವು ತಂದೆ ತಾಯಿಗಳು ಕಾರಣ ಅಷ್ಟೇ. ಖರೆ ನಮ್ಮ ತಂದೆ ತಾಯಿ ಪರಮಾತ್ಮ ಸದ್ಗುರುನಾಥ ಅದನವಿನ ಅವರು ಬಿಟ್ಟು ಜಗತ್ತಿನೊಳಗೆ ಯಾರು ತಂದೆ ತಾಯಿ ಇಲ್ಲ. ಶಾಸ್ತ್ರ ಹೇಳ್ತದೆ ತಂದೆ ತಾಯಿ ಸೇವೆ ಮಾಡಂತ. ಅಂದ್ರೆ ಶಾಸ್ತ್ರ ತಂದೆ ತಾಯಿ ಸೇವೆ ಮಾಡು. ನಮ್ಮ ತಂದೆ ತಾಯಿನೇ ಪಕ್ಕ ಗೊತ್ತಿಲ್ಲ. ಇವರು ಅಲ್ಲ ಅಂತ ಅಲ್ಲ, ಇವರು ಕಾರಣರು, ಇವಕ್ಕೆ ಕಾರಣರು ಅಂತ, ಕಾರಣರು. ಪರಂತು ಮಹಾತ್ಮರು ಎಲ್ಲರೂ ತಂದೆ ನೀನೇ, ತಾಯಿ ನೀನೇ, ಬಂಧು ನೀನೇ, ಬಳಗ ನೀನೇ, ತ್ವಮೇವ ಮಾತಾ ಚ ಪಿತಾ ತ್ವಮೇವ ತ್ವಮೇವ ಬಂಧುಶ್ಚ ಸಖಾ ತ್ವಮೇವ, ಇವೆಲ್ಲವನ್ನು ಮಹಾತ್ಮರು ದೊಡ್ಡವರು ಹಾಡಿ ಹರಿಸಿದಾರೆ ಪುಣ್ಯಾತ್ಮರೇ. ಅದಕ್ಕೆ ಲಕ್ಷ್ಯ ಇಡಬೇಕು. ಚಿಂತನೆ ಆ ತಂದೆ ತಾಯಿ, ಸೇವಾ ಈ ತಂದೆ ತಾಯಿ. ತಿಳಿದ ಇಲ್ರಿ? ಚಿಂತನೆ ಮಾಡೋದು ಯಾರ್ದು? ಅವಂದು. ಸೇವಾ ಮಾಡೋದು ಯಾರ್ದು? ಇವ್ರದ್ದು. ಈ ಮನುಷ್ಯ ಎಲ್ಲ ಬಿಟ್ಟು ಆ ಕಡೆ ಹೋಗ್ತಾನೆ, ಎಲ್ಲ ಬಿಟ್ಟು ಈ ಕಡೆ ಬರ್ತಾನೆ. ಹಾಗಾಗಬಾರ್ದು ಜಗತ್ತಿನೊಳಗೆ. ಅದಕ್ಕೆ ಮಹಾತ್ಮರಂತಪ್ಪ ನಮಗೇನಂತಾರೆ, ಈ ಮನುಷ್ಯ ಜನ್ಮ ಪುನಃ ಪುನಃ ಬರ್ತಕ್ಕಂತಹದ್ದು ಅಲ್ಲ. ಯಾರಿಗೆ ಗೊತ್ತದ ರೀ? ನಾವು ಹಿಂದೆ ಮನುಷ್ಯರಿದ್ದೇವಂತ ಗೊತ್ತದ? ಇಲ್ಲ. ಮುಂದೆ ಮನುಷ್ಯರೇ ಆಗಿ ಬರ್ತೇವಂತ ಏನು ಗೊತ್ತದ? ಇಲ್ಲ. ಒಂದು ವೇಳೆ ನಮ್ಮ ಮುಂದೆ ಮನುಷ್ಯರಾಗಿ ಬರ್ತೇವೆ ರೀ ಅಂತ ಅಂದ್ರಿ ಅಂದ್ರೆ ಮನುಷ್ಯರ ಕೆಲಸ ಏನು ಮಾಡೀರಿ? ಈಗ ನಾವು ಮಾಡೋದು ಮನುಷ್ಯರ ಕೆಲಸ ಅಲ್ಲ, ಇದು ಮನುಷ್ಯರ ಕೆಲಸನೇ ಬೇರೆ ಅದು. ಮನುಷ್ಯರ ಕೆಲಸ ಏನು ಅಂತ ಕೇಳಿದರೆ ಈ ಸಮಸ್ತ ಜಗತ್ತಿಗೆ ಒಡೆಯನಾಗಿರ್ತಕ್ಕಂಥ ತಾಯಿ ತಂದೆಯಾದ, ಬಂಧುವಾದ, ಬಳಗಾದ ಆ ಪರಮಾತ್ಮನನ್ನು ಬೆಳೆ ನಿಮ್ಮ ದಾನ, ಬೆಳೆ ನಿಮ್ಮ ದಾನ, ಸುಳಿದು ಸೂಸುವ ಗಾಳಿ ನಿಮ್ಮ ದಾನ, ನಿಮ್ಮ ದಾನವನ್ನು ಉಂಡು ಅನ್ಯರನ್ನು ಹೊಗಳುವ ಕುನ್ನಿಗಳನ್ನು ಏನೆಂಬೆ ರಾಮನಾಥ.
ಏನು ರೊಟ್ಟಿ ಮಾಡೋದು ಹಾಕೋದು ನೆನೆಸ್ತೇವೆ ನಾವು, ಜೋಳ ಮಾಡಿದವ್ರಿಗೆ ಅವು ಎಲ್ಲದೂ ಏನು ಸುದ್ದಿ. ರೊಟ್ಟಿ ಮಾಡೋಕ್ಕಾರೆ ಭಾಳ ಚಲೋ ಅಂತ ನೆನೆಸ್ತೇವೆ. ಆ ಜೋಳ ಯಾರು ಬೆಳೆದಾರ, ಎಲ್ಲಿ ಬೆಳೆದಾರ, ಅದು ಯಾರು ನೋಡ್ತಾರೆ, ಯಾರು ಬೆಳೆದಾರ? ಶಾಸ್ತ್ರ ಅದೇ ಹೇಳ್ತದೆ, ಮೂಗುಬಟ್ಟು ಮಾಡಿದವನು ಹೊಗಳ್ತಾರಂತ, ಮೂಗು ಮಾಡಿದವನೇ ಮರಿತಾರಂತ. ಎಷ್ಟು ಚಂದ ಮಾಡ್ಯಾರ ಮೂಗುಬಟ್ಟ, ಎಲ್ಲಿ ಮಾಡ್ಯಾರ ಎಲ್ಲಿ ಮಾಡ್ಯಾರ ನಥನಿ ಅಂತ ಕೇಳ್ತೀರಿ. ಅವನ ಅಂಗಡಿ ಹುಡುಕ್ತೀರಿ, ವಿಚಾರ ಮಾಡ್ತೀರಿ. ಆ ಮೂಗು ಮಾಡಿದವನು ವಿಚಾರ ಮಾಡೀರಿ, ಮೂಗಿಲ್ಲ ಅಂದ್ರೆ ಎಲ್ಲಿ ಇಟ್ಕೋತಿದ್ರಿ, ಎಲ್ಲಿ ಇಟ್ಕೋತಿದ್ರಿ? ಇದೇ ಮನುಷ್ಯನ ಮೂಗು ಮಾಡಿದವನು ಮರಿತೇವೆ, ಮೂಗುಬಟ್ಟು ಮಾಡಿದವನು ನೆನೆಸ್ತೇವೆ. ಹಂಗೆ ನಮ್ಮ ಜೀವನದಲ್ಲಿ ಈ ಜಗತ್ತ ಗಂಡ ಮಾಡಿದ ಗಂಡ ನೆನೆಸ್ತೇವೆ, ಹೆಂಡತಿ ನೆನೆಸ್ತೇವೆ, ಮಕ್ಕಳು ನೆನೆಸ್ತೇವೆ. ಇವ್ರಿಗೆ ಮಾಡ್ದವ ಯಾರು? ಇಂಥ ಗಂಡನ ಕೊಟ್ಟವ್ರು ಯಾರು? ಇಂಥ ಹೆಂಡತಿ ಕೊಟ್ಟವ್ರು ಯಾರು? ಇಂಥ ಮಕ್ಕಳು ಕೊಟ್ಟವ್ರು ಯಾರು? ಸುಖವಾಗಿ ಜೀವನ ಕೊಟ್ಟವ್ರು ಯಾರು? ಗಾಳಿ ಕೊಟ್ಟವ್ರು ಯಾರು? ಭೂಮಿ ಕೊಟ್ಟವ್ರು ಯಾರು? ನೀರು ಕೊಟ್ಟವ್ರು ಯಾರು? ಸೂರ್ಯನ ಕೊಟ್ಟವ್ರು ಯಾರು? ಪರಂತು ನಾವು ಮರಿತೇವ್ರಿ. ಜಗತ್ತಿನೊಳಗೆ ಅಂತಾರೆ ಮನುಷ್ಯ ಮರಿತಾನೆ. ಮನುಷ್ಯ ಯಾವಾಗಲೂ ಕೃತಜ್ಞ ಆಗಬಾರ್ದು, ಕೃತಜ್ಞ ಆಗಬೇಕು. ಜಗತ್ತಿನೊಳಗೆ ಶಾಸ್ತ್ರ ಹೇಳ್ತದೆ, ಕೃತಜ್ಞನಿಗೆ ಯಾವ ಉಪಾಯವೂ ಇಲ್ಲ. ಯಾ ಕೆಲವೊಂದು ಜಡ್ ಇರ್ತಾವಲ್ರಿ, ಏನು ಉಪಾಯ ಇರ್ತಾವೆ? ಕ್ಯಾನ್ಸರ್ ಆಗ್ಯದ, ಕ್ಯಾನ್ಸಲ್ ಆದಮ್ಮ, ಏನು ಉಪಾಯ ಇಲ್ಲ, ಏನು ಡಾಕ್ಟರ್ ಏನಿಲ್ಲ ರೀ, ಈಗ ಬಗೆಹರಂಗಿಲ್ಲ, ಒಯ್ರಿ ಮನೆಗೆ ಅಂತ. ಹಂಗೆ ಜಗತ್ತಿನೊಳಗೆ ಏನೇನು ಪಾಪ ಮಾಡಿದ್ರು ಕೂಡ ಅದಕ್ಕೆ ಉಪಾಯ ಅದ, ಕಳಿಬೋದು ಕಳಿಬೋದು. ಆದ ಕೃತಜ್ಞನಿಗೆ ನಾಸ್ತ್ಯುಪಾಯ. ಯಾರು ಕೃತಜ್ಞ ಅದಾರೆ, ನಿಮ್ಗೆ ಕಷ್ಟದಾಗ ಕಾಪಾಡ್ಯಾರ ಅವ್ರನ್ನ ಮರೀದು. ಯಾರು ಹಡದ ನಿಮ್ಗೆ ಇಷ್ಟು ದೊಡ್ಡವ್ರು ಮಾಡ್ಯಾರ ಅವ್ರನ್ನ ಮರೀದು. ಕೃತಜ್ಞರು ಇವರು. ಏನು ಮಾಡ್ಯಾಳ ನಮ್ಮವ್ವ, ಏನು ಮಾಡ್ಯಾರ ನಮ್ಮಪ್ಪ ಅಂತಿರ್ತಾರೆ. ಮತ್ತು ನಿನಗೆ ಇಟ್ಟು ಮಾಡಿದವ್ರು ಯಾರು? ಹುಟ್ಟದಾಗ ಹೊರಗೆ ಚೆಲ್ಲಿದ್ರೆ ಒಂದು ನಾಯಿ ತಿಂದು ಹೋಗಿತ್ತು ನಿನಗೆ, ನಾಯಿ ನಾಷ್ಟ ಹಾಕಿದ್ದೀನಿ, ಮತ್ತು ನಿನಗೆ ಬೆಳೆಸಿದವ್ರು ಯಾರು ಇಷ್ಟು? ಅವ್ರನ್ನ ಮರಿತಲ್ಲ, ಅವ್ರನ್ನ ಮರಿತಲ್ಲ. ಕೃತಜ್ಞ. ಯಾರಲ್ಲಿ ಉಣ್ತಿ, ಯಾರ ಆಶ್ರಯದಾಗಿದ್ದಿ ಅವ್ರನ್ನ ಮರೆತಿ ಕೃತಜ್ಞ ಅಂತಾರೆ. ಕೃತಜ್ಞಸ್ಯ ನಾಸ್ತಿ ತರುಣೋಪಾಯ. ಜಗತ್ತಿನಾಗ ಎಲ್ಲದಕ್ಕೂ ಕ್ಷಮ ಅದ, ಕೃತಜ್ಞನಿಗೆ ಕ್ಷಮ ಇಲ್ಲ. ಅವ ನರಕವನ್ನು ದುಃಖವನ್ನು ಭೋಗಿಸಲೇಬೇಕು. ಎಲ್ಲಕ್ಕೆ ಬಿಡ್ತಾರೆ, ಕಟ್ಕಡೋರಿಗೆ ಫಾಸಿನೇ ಅದ, ಮತ್ತೊಂದು ಗತಿನೇ ಇಲ್ಲ, ಅದು ಫಾಸಿನೇ. ಹಾಗೆ ಮನುಷ್ಯ ನಾವೆಲ್ಲರೂ ಏನಿದ್ದೇವೆ, ನಾವು ಕೃತಜ್ಞರಿದ್ದೇವೆ.
ಕೃತಜ್ಞರಿದ್ದೆ. ಕೃತಜ್ಞ ಅಂದ್ರೆ ಏನು? ಉಪಕಾರ ಮಾಡಿದವರನ್ನು ಮರೆಯುವುದು, ನಿನಗೆ ಸಹಾಯ ಮಾಡಿದವರನ್ನು ಮರೆಯುವುದು, ನಿನಗೆ ದುಃಖದಾಗ ಅನುಕೂಲ ಆದವರನ್ನು ಮರೆಯುವುದು. ಇಂಥವ್ರಿಗೆ ಕೃತಜ್ಞ ಅಂತ ಕರೀತಾರೆ. ಅವರನ್ನು ಮರೆತೇವೆ ಅಂತ ಕೇಳಿದರೆ ಅದರಷ್ಟು ಪಾಪ ಜಗತ್ತಿನೊಳಗೆ ಯಾವುದೂ ಇಲ್ಲ. ಯಾರೇ ಮಾಡಿದ್ರೆ ನೆನೆಸ್ತೀರಿ, ಪರಮಾತ್ಮ ಇಟ್ಟು ಮಾಡ್ಯಾನ ನಮಗೆ ನೆನಪಿಲ್ಲ ಕೃತಜ್ಞರು. ಇದು ಎಲ್ಲ ಕೊಟ್ಟವ ಪರಮಾತ್ಮನೇ ಅದಾನ. ಮತ್ತೆ ಕೇಳ್ತಾನೆ ಪರಮಾತ್ಮ ಎಲ್ಲಿ ಅದಾನ, ಯಾರು ನೋಡ್ಯಾರ? ಯಾರು ನೋಡ್ಯಾರ? ನೋಡೋದು ಯಾಕೆ ಬೇಕು? ಎಲ್ಲ ಕಾಣ್ತವೇನು? ನಿನ್ನ ಕಪಾಳ ಕೊಟ್ಟೆ ಒಂದು ತ್ರಾಸಾಗ್ಯದ, ತ್ರಾಸು ತೋರಿಸು, ಒಂದು ಕಿಲೋನ ಎರಡು ಕಿಲೋ ಅಂತ ತೋರ್ಸಕ್ಕೆ ಬರ್ತದೆ ಅದು. ಬೈದೇವು ನಿನಗೆ, ನನಗೆ ಭಾಳ ನೋವಾಯ್ತು ರೀ, ಹಿಂಗಂದ್ರಿ, ನಾ ಸತ್ತಂಗೆ ರೀ ಅಂತೀರಿ. ಏನಾಗ್ಯದ? ಎಷ್ಟು ನೋವಾಗ್ಯದ? ಕಿಲೋನ ಎರಡು ಕಿಲೋನ? ಭಾವನೆಗಳನ್ನು ಹೇಳಕ್ಕೆ ಬರೋದಿಲ್ಲ. ಜಗತ್ತಿನೊಳಗೆ ಭಾವನೆ ಹೇಳಕ್ಕೆ ಬರೋಂಗಿಲ್ಲ. ಎಲ್ಲನೂ ಅಳ್ಯಾಕೆ ಬರ್ತದೆ. ಕಣ್ಣಾಗ ನೀರು ಹಚ್ಚು ದುಃಖ ಆದ ಕಾಲಕ್ಕೆ ನೀರು ಅಳ್ಯಾಕೆ ಬರ್ತದೆ, ನೋಡಕ್ಕೆ ಬರ್ತದೆ. ಆ ನೀರಾಗ ಏನು ದುಃಖ ಆಗಿ ಬಂದವ ಅದನ್ನು ಅಳ್ಯಾಕೆ ಬರಂಗಿಲ್ಲ, ಯಾರಿಗೆ ಅಳ್ಯಾಕೆ ಬರಂಗಿಲ್ಲ. ಅದು ಭಾವಾತ್ಮಕ ಅದ, ಅದು ಪ್ರೇಮಾತ್ಮಕ ಅದ. ಅದನ್ನು ಅಳೆಯತ ಅದಾರು ಪರಮಾತ್ಮ ಪುಣ್ಯ ಅದು ತಕ್ಕಂಥ ನಿಮ್ಮದು ಹೋಗಬೇಕಾಗಿತ್ತು. ಇದಕ್ಕಿಂತ ಬಿಸುವಾಗ ದುಃಖವನ್ನು ಕೂಡ ಇಶ್ ದುಃಖವನ್ನು ಕೂಡ ಇಶ್ ಮಾತು ಮಾತು ಕೆಪತಪ ಮಾಡಾನ ಕೆಪತಪ ಮಾಡಾನ ಮುಂಜಾನೆ ಮಾಡ ಮುಂಜಾನೆ ಮಾಡ ಈಗ ಜೀ ಎಲ್ಲರೂ ಅದಕ್ಕೆ ದೇವರು ಗಂಡ ಕಡೆ ವಿಮಾನ ದೇವರು ನಿಮ್ಮ ನಿಮ್ಮ ಕೈಯಾಗದ ಬರೀದು ದೇವ ಅದು ಗೊತ್ತಾಗಿಲ್ಲ. ಸ್ವರ್ಗದ್ದು ಜೀವನ ನಡೀತಾ ನಡೀತಾ.